ಐದನೇ ತರಗತಿಯಲ್ಲಿ ಕಲಿತಿರುವಂತಹ ಆತ್ಮೀಯ ವಿದ್ಯಾರ್ಥಿಗಳೇ, ಎಸ್ ಎ ಟು ಎಕ್ಸಾಮು ಇದು ಮಾರ್ಚ್ ತಿಂಗಳಲ್ಲಿ ನಡೆಯುವಂತಹ ಮೌಲ್ಯಾಂಕನ ಪರೀಕ್ಷೆ. ಇದು ಗಣಿತ ಪ್ರಶ್ನೆ ಪತ್ರಿಕೆ. ಇದಕ್ಕೆ ಸಂಬಂಧಪಟ್ಟಂತಹ ವಿದ್ಯಾರ್ಥಿ ಸೂಚನೆಯನ್ನು ಶಿಕ್ಷಕರು ನಿಮಗೆ ಹೇಳ್ಕೊಡ್ತಾರೆ. ನಾನು ನೇರವಾಗಿ ಕ್ವಶನ್ ಪೇಪರಿಗೆ ಹೋಗ್ತೀನಿ. ಇಲ್ಲಿ ನೋಡ್ಬೋದು ನಿಮಗೆ ಯಾವುದಾದ್ರೂ ಒಂದು ಸಂಖ್ಯೆ, ಒಂದು ಸಂಖ್ಯೆ ಅಂತಂದರೆ ಒಂದು ಸಂಖ್ಯೆ ಇರ್ಬೋದು ಮತ್ತು ಸೊನ್ನೆಯನ್ನು ಗುಣಿಸಿದಾಗ ದೊರೆಯುವಂತಹ ಗುಣಲಬ್ಧ ಏನು ಅಂತಂದರೆ ಸೊನ್ನೆನೇ ಆಗಿರ್ತೈತೆ. ಸೊನ್ನೆಯಿಂದ ಯಾವುದೇ ಸಂಖ್ಯೆಯನ್ನು ಗುಣಿಸಿದರೆ ಬರುವಂಥದ್ದು ಸೊನ್ನೆನೇ ಆಗಿರ್ತೈತೆ. Answer D. Next ನೋಡೋದಾದರೆ ನಾಲ್ಕು ಇಂಟು ಎರಡನ್ನು ಗುಣಿಸಿದರೆ ಈಕ್ವಲ್ಸ್ ನಾಲ್ಕೇಳು ಎಂಟಾಗುವಂಥದ್ದು. ಅಂದರೆ ಇದನ್ನು ಪ್ರತಿನಿಧಿಸುವಂಥದ್ದು ಯಾವುದಪ್ಪ ಅಂತಂದರೆ ಒಂದು ಎರಡು ಮೂರು ನಾಲ್ಕಿದೆ, ಒಂದು ಎರಡು ಮೂರು ನಾಲ್ಕಿದೆ, ನಾಲ್ಕು ಅಲ್ಲ ಸಾರಿ ಒಂದು ಎರಡು ಮೂರು ನಾಲ್ಕಿದೆ, ಇದು ಪ್ಲಸ್ ಇದೆ, ಇಲ್ಲಿ ಪ್ಲಸ್ ಕೂಡಿದರೆ ಇವೆರಡನ್ನು ಕೂಡಿದರೆ ಆರಾಗುವಂಥದ್ದು, ಇದು ಬರಲ್ಲ. ಎಳ್ಳೆಳ್ಳೆ ನಾಲ್ಕು ಇವೆರಡಿದ್ದಾವೆ, ಗುಣಾಕಾರ ಮಾಡಿದರೆ ಎಳ್ಳೆಳ್ಳೆ ನಾಲ್ಕು ಆಗುತ್ತೆ, ಇದು ಬರಲ್ಲ. ಇಲ್ಲಿ ಬರುವಂಥದ್ದು ಒಂದು ಎರಡು ಮೂರು ನಾಲ್ಕು ಪ್ಲಸ್ ಒಂದು ಎರಡು ಮೂರು ನಾಲ್ಕನ್ನು ಕೂಡಿದರೆ ಎಂಟಾಗುವಂಥದ್ದು. ಆನ್ಸರ್ ಸಿ ಆಗುತ್ತೆ. ನಾಲ್ಕಕ್ಕೆ ನಾಲ್ಕನ್ನು ಕೂಡಿದರೆ ಇಲ್ಲಿ ಚಿಹ್ನೆಯನ್ನು ಗಮನಿಸಬೇಕು, ಪ್ಲಸ್ ಇದೆ, ಇದನ್ನು ಆಲ್ಮೋಸ್ಟ್ ಅಲ್ಲ ಹಾಕ್ಬಿಡ್ತೀರಾ, ಇದು ಇಂಟು ಮಾರ್ಕ್ ಇದೆ, ಹಾಗಾಗಿ ಆನ್ಸರ್ ಸಿ ರೈಟ್. ಭಾಗಾಕಾರದ ಪುನರಾವರ್ತಿತ ನಿಯಮವೇ ವ್ಯವಕಲನ, ಆನ್ಸರ್ ಬಿ. ಮೂವತ್ತೈದು ಸಾವಿರದ ಏಳ್ನೂರ ಐವತ್ತಾರನ್ನು ಸಾವಿರದ ಸ್ಥಾನಕ್ಕೆ ಅಂದಾಜಿಸಿದಾಗ ಮೂವತ್ತಾರು ಸಾವಿರ ಬರ್ತಿತ್ತೆ, Answer A. Next M N ಅಂತಂದರೆ ನೋಡ್ರಿ, ಇಲ್ಲಿ ಎಮ್ ಎನ್ ಇಲ್ಲಿದೆ, ಈ ರೇಖಾಖಂಡ ಅಂದರೆ ಇಲ್ಲಿಂದ ಇಳಿದಿರುವಂತಹ ಗೆರೆ. ಎಮ್ ಟಿ ಅಂದರೆ ನೀವು ನೆನ್ಪಿಟ್ಕೋಬೇಕು, ಟಿ ಇಲ್ಲಿದೆ, ಎಮ್ ಇಲ್ಲಿದೆ. ಪ್ರತಿನಿಧಿಸುವಂತಹ ದಶಮಾಂಶ ಭಿನ್ನರಾಶಿಯ ಭಾಗ ಅಂತಂದರೆ ಇಲ್ಲಿಂದ ಹಿಡಿದು ಟಿವರೆಗೆ ಇರುವಂಥದ್ದು ನೋಡ್ಕೋಬೋದು ನೀವು. ಆನ್ಸರ್ ಬಿ ಸೊನ್ನೆ ಪಾಯಿಂಟ್ ನಾಲ್ಕು, ಆನ್ಸರ್ ಬಿಯನ್ನು ನೀವು ಇಲ್ಲಿ ಹಾಕಬೇಕು. ನೆಕ್ಸ್ಟ್ ನೋಡಿದರೆ ನೀವು ಇಲ್ಲಿ ಸೊನ್ನೆ ಪಾಯಿಂಟ್ ನಾಲ್ಕು ಮೂರರಲ್ಲಿ ಮೂರರ ಸ್ಥಾನ ಬೆಲೆ ಕೇಳಿದರೆ, ಹಾಗಾಗಿ ನಿಮಗೆ ಗೊತ್ತಿರಬೇಕಿದ್ದು ನಾವು ದಶಮಾಂಶದಲ್ಲಿ ಮೂರನ್ನು ಶತಾಂಶ ಅಂತ ಕರಿತೀವಿ, ನಾಲ್ಕನ್ನು ದಶಮಾಂಶ ಅಂತ ಕರಿತೀವಿ, ಬಿಂದುವಿನ ಈ ಕಡೆ ಬಂದರೆ ಬಿಡಿ ಅಂತ ಕರಿತೀವಿ, ಒಂದು ಹತ್ತಿದ್ರೆ ಹತ್ತು ಅಂತ ಕರಿತೀವಿ. ಈ ರೀತಿ ನಾವು ದಶಮಾಂಶದಲ್ಲಿ ಬರೆಯೋದ್ರಿಂದ ನಾವು ಮೂರರ ಸ್ಥಾನ ಬೆಲೆಯನ್ನು ನಾವು ಯಾವ ಸ್ಥಾನದಲ್ಲಿದೆ, ಅದು ಶತಾಂಶದಲ್ಲಿದೆ, ಆನ್ಸರ್ ಎ ಅನ್ನು ಹಾಕಬೇಕು. ರೂಪಾಯಿ ಹದಿನೇಳು ಪಾಯಿಂಟ್ ಒಂದು ಐದು ಪೈಸೆಯನ್ನು ನಾವು ವ್ಯಕ್ತಪಡಿಸಿದರೆ ಸಾವಿರದ ಏಳ್ನೂರ ಹದಿನೈದು ಪೈಸೆ ಆಗುತ್ತೆ, ಆನ್ಸರ್ ಸಿ. ಅಧಿಕ ವರ್ಷದಲ್ಲಿ ಈ ತಿಂಗಳ ಒಂದು ದಿನ ಹೆಚ್ಚಾಗುತ್ತೆ, ಆನ್ಸರ್ ಡಿ ಫೆಬ್ರವರಿ.
ನಾವು ಆಯತವೊಂದನ್ನು ನಿಗದಿತ ಅಕ್ಷದಲ್ಲಿ ತಿರುಗಿಸಿದಾಗ ಕಂಡುಬರುವಂತಹ ಘನಾಕೃತಿ ಆಯತಘನ, ಆನ್ಸರ್ ಡಿ. ಒಂದು ಘನಾಕೃತಿಯ ಪಾರ್ಶ್ವನೋಟ ಆಯತಾಕಾರದಲ್ಲಿದೆ, ಮೇಲ್ಭಾಗದ ನೋಟ ವೃತ್ತಾಕಾರದಲ್ಲಿದೆ. ಈ ಒಂದು ಕಂಡುಬರುವಂತಹ ಘನಾಕೃತಿ ಯಾವುದು ಅಂತಂದರೆ ಆನ್ಸರ್ ಬಿ. ಇಲ್ಲಿ ನೋಡಿರ್ಬೋದು ಆಯತ ಇದೆ, ಇಲ್ಲಿ ವೃತ್ತ ಇದೆ, ಆನ್ಸರ್ ಬಿ. ಇದೇ ವಿನ್ಯಾಸವು ಮುಂದುವರೆದರೆ ಮೊದಲನೇ ಚಿತ್ರವನ್ನು ಹೋಲುವ ಚಿತ್ರದ ಸಂಖ್ಯೆ ಯಾವುದು ಅಂತಂತ ಕೇಳಿದರೆ ಆನ್ಸರ್ ಫೈವ್ ಎ. ಅಂದರೆ ನಾವು ರೌಂಡ್ ಆಗ್ತಾ ಹೋಗ್ತಾ ಅಂದರೆ ಗಡಿಯಾರದ ಕ್ರಮದಲ್ಲಿ ತಿರುಗ್ತಾ ಹೋದಾಗ ಇದೇ ಚಿತ್ರ ಬರಬೇಕು, ಒಂದೇ ಚಿತ್ರನೇ ಬರಬೇಕು, ಅದು ಆನ್ಸರ್ ಎ ಆಗುತ್ತೆ. ಈ ಕೆಳಗುಗಳಲ್ಲಿ ಕೇವಲ ಎರಡು ಸಮಮಿತಿಯ ಅಕ್ಷಗಳು ಮಾತ್ರ ಹೊಂದಿರುವಂಥ ಆಕೃತಿ ಯಾವುದು ಅಂತ ಕೇಳಿದರೆ ಇವೆಲ್ಲವೂ ಕೂಡ ಎರಡು ಸಮಮಿತಿಯನ್ನು ಹೊಂದವೆ. ಹಾಗಾಗಿ ಇದರಲ್ಲಿ ಉತ್ತರ ಯಾವುದು ಅಂತ ಹೇಳೋದು ತುಂಬ ಕಠಿಣ. ನಿಮ್ಮ ಮಾಸ್ಟರ್ನ ಸಮಮಿತಿ ಬಗ್ಗೆ ತಿಳಿದಿರುವಂಥ ಮಾಸ್ಟರ್ನ ನೀವು ವಿಚಾರಿಸ್ಕೊಳ್ಳಿ. ಎರಡು ಸಾವಿರದ ನಾನ್ನೂರ ಮೂವತ್ತೊಂಬತ್ತು ಇಂಟು ಮೂವತ್ತೇಳನ್ನು ಗುಣಾಕಾರ ಮಾಡಿದಾಗ ಇಲ್ಲಿ ನಾವು ಸ್ಟಾರ್ ಅಥವಾ ಸೊನ್ನೆಯನ್ನು ಹಾಕ್ಕಂತೀವಿ, ಇಂಟುವನ್ನು ಹಾಕ್ಕಂತೀವಿ, ಇದು ಆನ್ಸರ್ ಬರುವಂಥದ್ದು. ನೆಕ್ಸ್ಟು ಇಲ್ಲಿ ಸಾವಿರದ ಆರುನೂರ ಐವತ್ತ್ಮೂರನ್ನು ಎಂಟರಿಂದ ಭಾಗಾಕಾರ ಮಾಡಿದಂಥ ಬರುವಂಥ ಭಾಗಲಬ್ಧ ಮತ್ತು ಶೇಷವನ್ನು ಕಂಡಿರಿ ಅಂತ ಹೇಳಿದರೆ ಇಲ್ಲಿ ನೋಡ್ಬೋದು ನೀವು ಎಂಟೆರಡಲೆ ಹದಿನಾರನ್ನು ಹಾಕ್ಕಂದ್ವಿ, ಹದಿನಾರರಲ್ಲಿ ಹದಿನಾರನ್ನು ಕಳೆದಾಗ ಸೊನ್ನೆ ಉಳಿತು, ಐದನ್ನು ಇಳಿಸ್ಕೊಂಡ್ವಿ. ಎಂಟು ಐದು ಎಂಟಕ್ಕಿಂತ ಚಿಕ್ಕ ಸಂಖ್ಯೆ ಆಗೋದ್ರಿಂದ ಮತ್ತೊಂದು ಸಂಖ್ಯೆಯನ್ನು ಇಳಿಸ್ಕೋಬೇಕಾಗತ್ತೆ ಪಕ್ಕದ ಮನೆ ಇರುವಂಥ ಮೂರನ್ನು. ಆವಾಗ ನಾವು ಸೊನ್ನೆಯನ್ನು ಕಟ್ಕೊಂಡು ಮೂರನ್ನು ಇಳಿಸ್ಕೋಬೇಕಾಗತ್ತೆ, ಆವಾಗ ಐವತ್ತ್ಮೂರಾಗುತ್ತೆ. ಎಂಟಾರಲೆ ನಲವತ್ತೆಂಟು ಕಳೆದಾಗ ಐವತ್ತು ಬರ್ತೈತೆ. ಮತ್ತೆ ನಾವು ಒಂದು ಪಾಯಿಂಟನ್ನು ಇಟ್ಕೊಂಡು ಸೊನ್ನೆಯನ್ನು ಕಟ್ಕೋಬೇಕಾಗತ್ತೆ. ಒಂದು ಪಾಯಿಂಟ್ ಇಟ್ಕೊಂಡ್ರೆ ಎಷ್ಟಾದರೂ ಸೊನ್ನೆಯನ್ನು ನಾವು ಕಟ್ಕೊತ ಹೋಗ್ಬೋದು ಮುಂದಿನ ಅಂಕೆಗಳಲ್ಲಿ. ಈ ರೀತಿ ನಾವು ಭಾಗಾಕಾರ ಕ್ರಿಯೆಯನ್ನು ಮಾಡಿದಾಗ ಶೇಷ ಸೊನ್ನೆ ಬರುವಂಥದ್ದು. ನೂರನೇ ಐವತ್ತಾರನ್ನು ದಶಮಾಂಶ ಭಿನ್ನರಾಶಿಯಾಗಿ ಬರೆದು ಪದಗಳಲ್ಲಿ ವ್ಯಕ್ತಪಡಿಸಿ. ದಶಮಾಂಶ ಭಿನ್ನರಾಶಿ ಸೊನ್ನೆ ಪಾಯಿಂಟ್ ಐದು ಆರು ಆಗಿರ್ತೈತೆ, ಇದನ್ನು ಸೊನ್ನೆ ಬಿಂದು ಐದು ಆರು ಅಂತಲೇ ನಾವು ಅಕ್ಷರದಲ್ಲಿ ಬರಿಬೇಕು. ರೂಪಾಯಿ ಮುನ್ನೂರ ನಲವತ್ತೆಂಟು ಪಾಯಿಂಟ್ ಎರಡು ಐದನ್ನು ಐನೂರರಿಂದ ಕಳೆಯಿರಿ ಅಂದರೆ ಇದೇ ರೀತಿ ಹಾಕಬೇಕು. ಐನೂರು ಪಾಯಿಂಟ್ ಏನೂ ಇಲ್ಲ ಅಲ್ಲಿ ಪೈಸೆ ಅಂದರೆ ಸೊನ್ನೆ ಸೊನ್ನೆ ಹಾಕಬೇಕು. ಮುನ್ನೂರ ನಲವತ್ತೆಂಟು ಪಾಯಿಂಟ್ ಎರಡು ಐದನ್ನು ಹಾಕಬೇಕು. ಇದನ್ನು ನಾವು ಈ ರೀತಿ ಹಾಕಂದ್ವಿ ಅಂದರೆ ಹಂಡ್ರೆಡ್ ಪರ್ಸೆಂಟ್ ವಿನ್ ಆದಂಗೆ. ಇದೇ ರೀತಿ ನೀವು ಲೆಕ್ಕವನ್ನು ಮಾಡಬೇಕು, ಈ ರೀತಿ ಲೆಕ್ಕವನ್ನು ಮಾಡಬಾರ್ದು.
ಅನಂತನು ಎರಡು ನಾಲ್ಕನೇ ಒಂದು ಕೆ ಜಿ ಬಾಳೆಹಣ್ಣನ್ನು ಕೊಳ್ಳುವನು. ಬಾಳೆಹಣ್ಣಿನ ಗ್ರಾಮ್ಗಳಲ್ಲಿ ಬರೀರಿ. ಒಂದು ಕೆ ಜಿಗೆ ಸಾವಿರ ಗ್ರಾಮು. ಇದು ನಿಮಗೆ ಗೊತ್ತಿತ್ತು ಅಂದರೆ ಲೆಕ್ಕ ಸುಲಭ ಆಗುತ್ತೆ. ಅನಂತನು ಕೊಂಡಂತಹ ಬಾಳೆಹಣ್ಣು ಎರಡು ನಾಲ್ಕನೇ ಒಂದು, ಅವನು ಗ್ರಾಮ್ಗಳಲ್ಲಿ ಹೇಳಿದಂತಹ ಎರಡು ಸಾವಿರದ ಇನ್ನೂರ ಐವತ್ತು ಗ್ರಾಮು ಆಗುವಂಥದ್ದು. ನೀವು ಗ್ರಾಮ್ಗಳಲ್ಲಿ ಬರೀಬೇಕು, ಇಲ್ಲಿ ಗ್ರಾಮ್ಗಳು ಅಂತ ಹಾಕಬೇಕು. ಎರಡು ಸಾವಿರದ ಇನ್ನೂರೈವತ್ತು ಗ್ರಾಮನ್ನು ಹಾಕಬೇಕು. ಎಂಟು ತಂಬಿಗೆ ನೀರು ಹಾಕಿ ಒಂದು ಪಾತ್ರೆಯನ್ನು ತುಂಬಿಸಬೇಕು. ಎಂಟು ತಂಬಿಗೆನ ಹಾಕಿ ಒಂದು ಪಾತ್ರೆಯನ್ನು ತುಂಬಿಸ್ತಾನೆ. ಆ ಪಾತ್ರೆ ತುಂಬಬೇಕು ಅಂದರೆ ಐದು ಲೀಟ್ರು ಮತ್ತು ಆರುನೂರು ಮಿಲಿ ಲೀಟ್ರನ್ನು ನಾವಿಲ್ಲಿ ನೀರನ್ನು ಹಾಕಬೇಕು. ಆದರೆ ಒಂದು ತಂಬಿಗೆ ಇದೆಯಲ್ಲ, ಆ ತಂಬಿಗೆ ಎಷ್ಟು ಪ್ರಮಾಣದಲ್ಲಿ ನೀರನ್ನು ಹಿಡಿತೈತೆ ಅಂತಕ್ಕಂಥದ್ದು. ಒಂದು ಲೀಟ್ರ್ ಇರುವಂಥದ್ದನ್ನು ನಾವು ಮಿಲಿ ಲೀಟ್ರಿಗೆ ಪರಿವರ್ತಿಸ್ಕೋಬೇಕು. ಆಗ ಅದು ಐದು ಸಾವಿರದ ಆರುನೂರು ಮಿಲಿ ಲೀಟ್ರ್ ಆಗುತ್ತೆ. ಆ ಎಂಟರಿಂದ ಐದು ಸಾವಿರದ ಆರುನೂರು ಮಿಲಿ ಲೀಟ್ರನ್ನು ನಾವು ಭಾಗಾಕಾರವನ್ನು ಮಾಡಿದಾಗ ಏಳ್ನೂರು ಮಿಲಿ ಲೀಟ್ರ್ ಬರುವಂಥದ್ದು. ಈ ಒಂದು ತಂಬಿಗೆ ಏಳ್ನೂರು ಮಿಲಿ ಲೀಟ್ರ್ ನೀರನ್ನು ಹಿಡಿಯುವಂಥದ್ದು. ಮೂರು ಗಂಟೆ ಐವತ್ತು ನಿಮಿಷ ಮೂವತ್ತು ಸೆಕೆಂಡ್ಗಳನ್ನು ಎರಡು ಗಂಟೆ ಹದಿನೈದು ನಿಮಿಷ ಐವತ್ತು ಸೆಕೆಂಡ್ಗಳಿಗೆ ಕೂಡಿಸಿ ಅಂತ ಕೇಳಿದರೆ, ಇಲ್ಲಿ ನಿಮಗೆ ನಿಮಿಷದ ಲೆಕ್ಕಗಳು ಅರುವತ್ತು ಗೊತ್ತಿರಬೇಕು ನಿಮಗೆ. ಈ ಸೆಕೆಂಡ್ಗಳನ್ನು ಕೂಡಿದಾಗ ಎಂಬತ್ತಾಗುವಂಥದ್ದು, ನಿಮಿಷಗಳನ್ನು ಕೂಡಿದಾಗ ಅರವತ್ತೈದು ಆಗುವಂಥದ್ದು, ಗಂಟೆಗಳನ್ನು ಕೂಡಿದಾಗ ಐದು ಗಂಟೆ ಆಗುವುದು. ಇಲ್ಲಿ ಅರವತ್ತೈದರ ಮೇಲೆ ಬಂದಾಗ ಇಲ್ಲಿ ಒಂದು ಗಂಟೆ ವಾಪಸ್ ಹೋಗುತ್ತೆ, ಇಲ್ಲಿ ಆರು ಗಂಟೆ ಆಗುತ್ತೆ. ಇಲ್ಲಿ ಎಂಬತ್ತು ನಿಮಿಷ ಇರೋದ್ರಿಂದ ಅರವತ್ತು ನಿಮಿಷವನ್ನು ಕಳೀಬೇಕು. ಕಳೆದಾಗ ಇಲ್ಲಿ ನಾವು ಮಾಡ್ಕೊತ ಹೋಗಬೇಕು. ಇಲ್ಲಿ ಹಾಕಿರುವಂಥ ಫಾರ್ಮುಲಾವನ್ನು ನೀವು ಗಮನಿಸ್ಬೋದು. ಐದು ಗಂಟೆ ಅರವತ್ತೈದು ನಿಮಿಷ ಕೂಡಿದಾಗ ಆರು ಗಂಟೆ ಐದು ನಿಮಿಷ ಆಗುತ್ತೆ. ಎಂಬತ್ತು ಸೆಕೆಂಡ್ಗಳನ್ನು ನಿಮಿಷಕ್ಕೆ ಪರಿವರ್ತನೆ ಮಾಡಿದಾಗ ಅದು ಒಂದು ನಿಮಿಷ ಇಪ್ಪತ್ತು ಸೆಕೆಂಡ್ ಆಗುತ್ತೆ. ಐದು ನಿಮಿಷಕ್ಕೆ ಒಂದು ನಿಮಿಷವನ್ನು ಇಪ್ಪತ್ತು ಸೆಕೆಂಡಿಗೆ ಕೂಡಿದಾಗ ಆರು ನಿಮಿಷ ಹೋಗ್ತದೆ. ಹಾಗಾಗಿ ಉತ್ತರ ಇಪ್ಪತ್ತು ಸೆಕೆಂಡ್ ಆಗ್ತದೆ. ಅಂದರೆ ಆರು ಗಂಟೆ ಆರು ನಿಮಿಷ ಇಪ್ಪತ್ತು ಸೆಕೆಂಡ್ಗಳು ಉತ್ತರ ಬರುವಂಥದ್ದು. ಇದು ಬಹಳ ಸೂಕ್ಷ್ಮವಾಗಿ ಲೆಕ್ಕವನ್ನು ಮಾಡುವಂಥದ್ದು. ಈ ಆಂಗ್ಲ ಅಕ್ಷರಗಳಿಗೆ ಸಮಮಿತಿಯನ್ನು ಹಾಕ್ರಿ ಅಂತಂದರೆ ಕರೆಕ್ಟಾಗಿ ನೀವು ಸ್ಕೇಲ್ ಹಿಡ್ಕೊಂಡು ಈ ಒಂದು ಡಾಟ್ಗಳನ್ನು ಕೂಡಿಸ್ಬೇಕಷ್ಟೆ. ಈ ರೀತಿ ನೀವು ಡಾಟ್ಗಳನ್ನು ಕೂಡಿಸಿದ್ರೆ ಅಂದರೆ ಇದು ಸಮಮಿತಿ ಆಗುತ್ತೆ. ಇದನ್ನು ನೀವು ಶಿಕ್ಷಕರಿಂದ ಕೇಳಿ ಪಡ್ಕೊಳ್ರಿ. ಯಾಕೆಂದರೆ ಜಲಾಕೃತಿಯನ್ನು ರಚಿಸಬಹುದಂಥ ಘನಾಕೃತಿಗಳ ಚಿತ್ರವನ್ನು ಬರೀರಿ ಅಂತ ಕೇಳಿದರೆ ನೀವು ಒಂದು ಚಿತ್ರವನ್ನು ರಚಿಸಬೇಕಾಗತ್ತೆ. ಇಲ್ಲಿ ಬೆಸ ಸಂಖ್ಯೆಗಳನ್ನು ಚೌಕದೊಳಗೆ ಹಾಕಬೇಕು.
ನೆಕ್ಸ್ಟು ಇದರಿಂದ ಉಂಟಾಗುವಂಥ ವರ್ಗ ಸಂಖ್ಯೆಯನ್ನು ವೃತ್ತದಲ್ಲಿ ಹಾಕಬೇಕು. ನಮಗೆ ವರ್ಗ ಸಂಖ್ಯೆ ಅಂದರೆ ಕೊಟ್ಟು ಎರಡೆರಡೆ ನಾಲ್ಕು, ಮೂರು ಮೂರಲೆ ಒಂಬತ್ತು, ನಾಲ್ಕು ನಾಲ್ಕಲೆ ಹದಿನಾರು, ಐದೈದ್ಲಿ ಇಪ್ಪತ್ತೈದು, ಆರಾರಲೆ ಮೂವತ್ತಾರು ಈ ರೀತಿ ಬರ್ತೈತೆ. ಇಲ್ಲಿ ನೀವು ನೋಡ್ಬೋದು ಚೌಕದಲ್ಲಿ ಬೆಸ ಸಂಖ್ಯೆಯನ್ನು ಹಾಕಬೇಕು. ಇಲ್ಲಿ ಒಂದು ಹಾಕಿದ್ರೆ ಬೆಸ ಸಂಖ್ಯೆ, ಮೂರು ಹಾಕ್ಬೋದು, ಐದು ಹಾಕ್ಬೋದು. ಇವುಗಳನ್ನು ಕೂಡಿದರೆ ಮೂರು ಒಂದು ನಾಲ್ಕು, ನಾಲ್ಕಕ್ಕೆ ಐದು ಕೂಡಿದರೆ ಒಂಬತ್ತು, ಒಂಬತ್ತಕ್ಕೆ ಏಳು ಕೂಡಿದರೆ ಹದಿನಾರು. ಇಲ್ಲಿ ಹಾಕ್ಬೋದು ವರ್ಗ ಸಂಖ್ಯೆ ಹದಿನಾರನ್ನು ಹಾಕ್ಬೋದು. ಇಲ್ಲಿ ಹದಿನಾರು ಬರ್ತೈತೆ. ಈ ರೀತಿ ಒಂದು ಲೆಕ್ಕವನ್ನು ಕೊಡುವಂಥದ್ದು. ಇದೇ ರೀತಿ ಲೆಕ್ಕವನ್ನು ನೀವು ಕಂಟಿನ್ಯೂ ಮಾಡಿರಿ ಅಂತ ಹೇಳ್ತಾ ಇಷ್ಟು ನಮ್ಮ ಪತ್ರಿಕೆಯನ್ನು ಒಳಗೊಂಡಿರುವಂಥದ್ದು. ನೆಕ್ಸ್ಟು ಇಪ್ಪತ್ತ್ಮೂರನೇ ಕ್ವಶನ್ನು, ನಲವತ್ತು ವಿದ್ಯಾರ್ಥಿಗಳಿರುವಂತಹ ತರಗತಿ ಒಂದನ್ನು ಚಟುವಟಿಕೆ ಒಂದಕ್ಕೆ ತಲಾ ನಾಲ್ಕು ವಿದ್ಯಾರ್ಥಿಗಳಂತೆ ಗುಂಪನ್ನು ಮಾಡಲಾಗ್ತದೆ. ಆ ಚಟುವಟಿಕೆ ಗುಂಪನ್ನು ನಿರ್ವಹಿಸಲು ಗುಂಪಿಗೆ ಮೂರು ಮಿಲಿಲೀಟರ್ ಅಳತೆಯ ಹಗ್ಗವನ್ನು, ಮೀಟರ್ ಮೂರು ಮೀಟರ್ ಹಗ್ಗದ ಅಳತೆಯನ್ನು ಕೊಡ ಬೇಕಾಗುತ್ತೆ. ಹಾಗಾದರೆ ಈ ಒಂದು ಇಡೀ ತರಗತಿಗೆ ಎಷ್ಟು ಅಳತೆಯ ಹಗ್ಗವನ್ನು ಬೇಕಾಗ್ತದೆ ಅಂತಕ್ಕಂಥದ್ದು. ತರಗತಿಯ ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆ ನಲವತ್ತಿದೆ. ನಾಲ್ಕು ವಿದ್ಯಾರ್ಥಿಗಳಂತೆ ಗುಂಪು ಮಾಡಿದಾಗ ಹತ್ತು ಗುಂಪುಗಳಾಗ್ತವೆ. ಪ್ರತಿ ಗುಂಪಿಗೆ ಹಗ್ಗವನ್ನು ಮೂರು ಮೀಟರ್ ಅಳತೆಯಲ್ಲಿ ಕೊಡಬೇಕಾಗ್ತದೆ. ಇಡೀ ತರಗತಿ ಚಟುವಟಿಕೆಯನ್ನು ನಿರ್ವಹಿಸಲು ಬೇಕಾಗುವಂಥದ್ದು ಮೂವತ್ತು ಮೀಟರ್ ಹಗ್ಗ. ಅಂದರೆ ಮೂರು ಇಂಟು ಹತ್ತು ಗುಂಪುಗಳು ಹತ್ತಾಗ್ತವೆ. ಹಗ್ಗದ ಮೀಟ್ರು ಮೂರು ಮೀಟ್ರ್ ಇದೆ. ಇವುಗಳನ್ನು ಗುಣಾಕಾರ ಮಾಡಿದಾಗ ಮೂವತ್ತು ಮೀಟ್ರ್ ಹಗ್ಗ ನಮಗೆ ಬೇಕಾಗುವಂಥದ್ದು. ನೆಕ್ಸ್ಟ್ ಒಂದು ಗಾಡಿ, ರೈಲು ಗಾಡಿ ಒಂದು ಗಂಟೆಗೆ ಇನ್ನೂರ ಇಪ್ಪತ್ತೈದು ಕಿಮಿ ಚಲಿಸ್ತದೆ. ಒಂದು ಗಂಟೆಗೆ ಒಂದು ದಿನದಲ್ಲಿ ಚಲಿಸುವ ದೂರವನ್ನು ದೂರವನ್ನು ಗರಿಷ್ಠ ಸ್ಥಾನದ ಬೆಲೆಗೆ ಅಂದಾಜಿಸಿ ಬರೀರಿ ಅಂತಂದರೆ ನಿಮಗೆ ಒಂದು ಗಂಟೆಗೆ ಇನ್ನೂರ ಇಪ್ಪತ್ತೈದು ಕಿಲೋಮೀಟ್ರ್ ಹೋಗುತ್ತೆ ಅಂದರೆ ಒಂದು ದಿನಕ್ಕೆ ಎಷ್ಟು ಗಂಟೆ? ಇಪ್ಪತ್ನಾಲ್ಕು ಗಂಟೆ. ಈ ಇಪ್ಪತ್ನಾಲ್ಕು ಗಂಟೆಯಿಂದ ಇನ್ನೂರ ಇಪ್ಪತ್ತೈದನ್ನು ನಾವು ಗುಣಾಕಾರ ಮಾಡಿದಾಗ ನಮಗೆ ಬರುವಂಥ ಉತ್ತರವನ್ನು ನಾವೇನು ಮಾಡಬೇಕು? ಗರಿಷ್ಠ ಸ್ಥಾನ ಬೆಲೆಗೆ ಏನು ಮಾಡಬೇಕು? ಅಂದಾಜು ಮಾಡಬೇಕು. ಅದನ್ನು ಅಂದಾಜು ಮಾಡಿದಾಗ ನಮಗೆ ಸಿಗುವಂಥದ್ದು ಐದು ಸಾವಿರದ ನಾನ್ನೂರು ಸಿಗುತ್ತೆ. ಇದನ್ನು ಐದು ಸಾವಿರದ ನಾನ್ನೂರನ್ನು ನಾವು ಗರಿಷ್ಠ ಸ್ಥಾನ ಬೆಲೆಗೆ ಅಂದಾಜು ಮಾಡಿ ಬರಬೇಕಾಗುತ್ತೆ. ಇಷ್ಟನ್ನು ಹೇಳ್ತಾ thank you for watching video.